ನಮಸ್ಕಾರ ಫ್ರೆಂಡ್ಸ್, ನಾನೇ ಮಮದು uttara karnatakada adugegalu ಚಾನಲ್ನ ವೀಕ್ಷಿಸುತ್ತಿರುವ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ನಾನು ಬೇಕರಿ ಸ್ಟೈಲ್ನೊಳಗೆ ಒಂದು ಸ್ವೀಟ್ ರೆಸಿಪಿ ಮಾಡೋದು ಹೆಂಗಂತ ಹೇಳ್ಕೊಡ್ತೀನಿ ಬರ್ರಿ. ಭಾಳ ಸುಲಭವಾಗಿ ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಬಳಸಿ ಮಾಡ್ಕೊಳ್ಳುವಂಥದ್ದು ಮಾಡೋದು ಹೆಂಗಂತ ಹೇಳ್ತೀನಿ. ಮೊದಲಿಗೆ ಒಂದು ದಪ್ಪ ತಳ ಇರುವಂತಹ ಬಾಣಲಿಗೆ ಒಂದು ಅರ್ಧ ಕಪ್ನಷ್ಟು ತುಪ್ಪ ಹಾಕ್ಕೊಳ್ರಿ. ಅದೇ ಕಪ್ಪಿನ ಅಳತಿ ಒಳಗನ ಒಂದು ಕಪ್ನಷ್ಟು ಮೈದಾ ಹಿಟ್ಟನ್ನು ಜರಡಿ ಹಿಡಿದು ಅದನ್ನು ಚೆಂದಾಗೆ ತುಪ್ಪದೊಳಗೆ ಹಾಕಿ ಫ್ರೈ ಮಾಡ್ಕೊಳ್ರಿ. ಭಾಳ ಜೋರು ಉರಿ ಇಟ್ಕೋಬೇಡ್ರಿ, ಉರಿ ಸಣ್ಣಗೆ ಇರಲಿ. ಚೆಂದಾಗೆ ಸಣ್ಣಗೆ ಹುರಿದ್ರೆ ಲೈಟ್ ಕಲರ್ ಬರ್ತೈತಿ ಸ್ವೀಟು, ಮತ್ತು ನೋಡಾಕೂ ಚಂದ ಅನಿಸ್ತೈತಿ, ಇಲ್ಲಾಂದ್ರೆ ಹೊತ್ತದಂಗೆ ಆಗ್ಬಿಡ್ತೈತಿ. ಇದನ್ನು ಒಂದು 4ರಿಂದ 5 ನಿಮಿಷದವರೆಗೂ ಸಣ್ಣಗೆ ಹುರಿರಿ. ನಾನಿಲ್ಲಿ ಸುಮಾರು 5 ನಿಮಿಷದಿಂದ 6 ನಿಮಿಷದವರೆಗೂ ಇದನ್ನು ಫ್ರೈ ಮಾಡ್ಕೊಂಡೇನಿ. ಈ ಕಡೆ ಇನ್ನೊಂದು ಪಾತ್ರೆ ಒಳಗೆ ಒಂದು ಕಪ್ನಷ್ಟು ಸಕ್ಕರೆ, ಒಂದು ಕಾಲು ಕಪ್ನಷ್ಟು ನೀರು ಹಾಕಿ ಅಂಟು ಪಾಕ ಬರೋವರೆಗೂ ಇದನ್ನು ಕುದಿಸ್ಕೊಳ್ರಿ. ಒಂದು ಸ್ವಲ್ಪ ನಾವು ಕೈಯಿಂದ ಪಾಕನ ನೋಡಿದಾಗ ಒಂದೆಳೆ ಪಾಕ ಬರಬೇಕು. ನೀವು ಸ್ವಲ್ಪ ಎಳಗ ಅಂದ್ರೆ ಕಡಿಮೆನ ತೊಗೊಂಡ್ರೆ ನೀವು ಪಾಕ, ಅವಾಗ ಅದು ಸ್ವೀಟ್ ಏನಾಗ್ಬಿಡ್ತೈತಿ ಅಂದ್ರೆ ನಿಮ್ಗೆ ಹಲ್ಪಿ ಥರ ಕಟ್ ಮಾಡೋಕೆ ಬರೋಂಗಿಲ್ಲ. ಹೀಗಾಗಿ ಕರೆಕ್ಟಾಗಿ ಒಂದೆಳೆ ಪಾಕ ಮಾಡ್ಕೊಳ್ರಿ. ನೋಡಿರಿ, ನಾನೀಗ ತೋರಿಸಿದ್ನಲ್ಲ ಆ ರೀತಿ ಮಾಡಿ ಒಂದೆಳೆ ಪಾಕ ಬಂದಮೇಲೆ ಇದನ್ನ ಸ್ಟೋವ್ ಆಫ್ ಮಾಡ್ಕೊಳ್ರಿ. ನಾವು ಮೈದಾ ಹಿಟ್ಟನ್ನು ಹುರಿದಿಟ್ಕೊಂಡಿದ್ವಲ್ಲ, ಹುರಿದಿಟ್ಟಿರುವಂತಹ ಮೈದಾ ಹಿಟ್ಟಿಗೆ ನಾವು ಸ್ವಲ್ಪ ಹಾಕಿ ಇದನ್ನ ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ಪಾಕ ಮಾಡೋದು ಕರೆಕ್ಟಾಗಿ ಇತ್ತಂದ್ರೆ ಇದು ಚಲೋ ಅನಿಸ್ತೈತೆ ನೋಡ್ರಿ. ಒಂದೆಳೆ ಅಂಟು ಪಾಕ ಮಾಡ್ಕೊಂಡ್ರೆ ಸಾಕಾಗ್ತೈತಿ. ಆಮೇಲೆ ಇದನ್ನ ನಾವು ನಿಧಾನವಾಗಿ ಹಾಕಿ ಇದನ್ನ ಮಿಕ್ಸ್ ಮಾಡ್ಕೊಳ್ರಿ. ಮಿಕ್ಸ್ ಮಾಡಿ ಸಣ್ಣ ಉರಿ ಒಳಗನ ಮತ್ತೊಂದು ಚೂರು ಬಾಡಿಸ್ಕೊಳ್ರಿ, ಜಾಸ್ತಿ ಉರಿ ಇಟ್ಕೊಳಕ್ಕೆ ಹೋಗ್ಬೇಡ್ರಿ. ಇದನ್ನು ಎಲ್ಲಿವರೆಗೂ ನಾವು ಇದನ್ನ ಮತ್ತೆ ಇದನ್ನ ಬೇಯಿಸ್ಕೋಬೇಕು ಅಂತಂದ್ರೆ ಇದೆಲ್ಲ ದುಂಡಗಾಗಿ ತಳ ಬಿಟ್ಕೊಳ್ತೈತಿ, ಅಲ್ಲಿವರೆಗೂ ನಾವು ಇದನ್ನ ಹಿಂಗೆ ಮಿಕ್ಸ್ ಮಾಡ್ಕೊಳ್ತಾನೆ ಇರಬೇಕಾಗ್ತೈತಿ ನೋಡ್ರಿ. ಸುಮಾರು ಇದನ್ನ ಮಿಕ್ಸ್ ಮಾಡ್ಕೊಳ್ಳೋದು ಒಂದು 2 ನಿಮಿಷ ಆಗ್ತೈತಿ. ಅಂದ್ರೆ ಎಲ್ಲ ಒಟ್ಟುಗೂಡಿ ಅದೇನಾಗ್ತೈತಿ ಅಂದ್ರೆ ಮುದ್ದೆ ಥರ ಆಗ್ತೈತಿ. ಮತ್ತು ಎಲ್ಲ ತಳ ಬಿಟ್ಕೊಂಡ್ಬಿಡ್ತೈತಿ. ನಾವು ಇದನ್ನ ಕುದಿಸ್ಕೊಳ್ತಾ ಕುದಿಸ್ಕೊಳ್ತಾ ತಳ ಬಿಟ್ಕೊಂಡ್ಬಿಡ್ತೈತಿ. ಈ ಸ್ವೀಟ್ ರೆಸಿಪಿಗೆ ಭಾಳ ಕಡಿಮೆ ಇಂಗ್ರೀಡಿಯೆಂಟ್ಸ್ ಬೇಕು ನೋಡ್ರಿ, ಮತ್ತು ಬಾಯೊಳಗೆ ಇಟ್ಟರೆ ಕರ್ಗುವಷ್ಟು ಟೇಸ್ಟಿಯಾಗಿ ಬರ್ತೈತಿ. ಬೇಕ್ರಿ ಒಳಗೆ ನೀವು 400-500 ರೂಪಾಯಿ ಕೆಜಿ ಹಂಗೆ ಈ ಸ್ವೀಟ್ ತೊಗೊಂಬರ್ತೀರಿ. ಮನೆ ಒಳಗನ ಮಾಡಿರಿ, ಭಾಳ ಸುಲಭವಾಗಿ ಮಾಡ್ಕೋಬೋದು. ಈಗ ನೋಡ್ರಿ, ಕುದೀತಾ ಇರ್ತೈತಿ. ತಳ ಬಿಟ್ಕೊಳ್ಳೋವಂಥ ಸಂದರ್ಭದೊಳಗೆ ನಾವು 1 ಕಪ್ನಷ್ಟು ಹಾಲಿನ ಪುಡಿ ಹಾಕ್ತೀವಿ. 1 ಕಪ್ನಷ್ಟು ಮೈದಾ, 1 ಕಪ್ನಷ್ಟು ಹಾಲಿನ ಪುಡಿ, 1 ಕಪ್ನಷ್ಟು ಸಕ್ಕರೆ, ಅರ್ಧ ಕಪ್ನಷ್ಟು ತುಪ್ಪ. ಇವಿಷ್ಟ ನೋಡ್ರಿ ಇದಕ್ಕೆ ಬೇಕಾಗಿರೋದು.
ಚೆಂದಾಗಿ ಮಿಕ್ಸ್ ಮಾಡ್ಕೊಳ್ರಿ. ಹಾಲಿನ ಪುಡಿ ಹಾಕಿಂದ ಇದನ್ನೇನು ಜಾಸ್ತಿ ಬೇಯಿಸ್ಕೊಳ್ಳೋ ಅವಶ್ಯ ಇರೋದಿಲ್ಲ, ಇದು ಜಲ್ದಿನೇ ತಳ ಬಿಟ್ಕೊಂಡ್ಬಿಡ್ತೈತಿ ಹಾಲಿನ ಪುಡಿ ಹಾಕಿದ್ರೆ. ನಾನಿಲ್ಲಿ 1 ಕಪ್ನಷ್ಟು ಸಕ್ಕರೆ ಯಾಕೆ ಹಾಕೀನಿ ಅಂದ್ರೆ ಹಾಲಿನ ಪುಡಿ ಒಂದು ಸ್ವಲ್ಪ ಸ್ವೀಟ್ ಇರ್ತೈತಿ, ಹೀಗಾಗಿ ಇದಕ್ಕೆ ಸಕ್ಕರೆ ಅಷ್ಟೊಂದು ಏನು ಜಾಸ್ತಿ ಏನೂ ಬೇಕಾಗೋದಿಲ್ಲ. ನೀವು ಭಾಳ ಸ್ವೀಟ್ ಇಷ್ಟಪಡೋರು 1.25 ಕಪ್ನಷ್ಟು ಸಕ್ಕರೆನೂ ಹಾಕ್ಕೋಬೋದು. ನಾನಿಲ್ಲಿ ಹಾಕ್ಕೊಂಡಿರೋದು ನಮಗಿಷ್ಟು ಕರೆಕ್ಟ್ ಐತಿ. ನಾನಿಲ್ಲಿ ನೋಡ್ರಿ ಇನ್ನೊಂದು ಸ್ವಲ್ಪ ಇದನ್ನ ಬಾಡಿಸ್ಕೊಂಡು ತಳ ಬಿಟ್ಕೊಳ್ಳೋವರೆಗೂ ಇದನ್ನ ಕುದಿಸ್ಕೊಂಡೇನಿ. ಇಷ್ಟಾದ್ರೆ ನೋಡ್ರಿ ಈಗೆಲ್ಲ ತಳ ಬಿಟ್ಕೊಂಡೈತಿ. ಆಮೇಲೆ ಎಲ್ಲ ಒಟ್ಟುಗೂಡಿ ಮುದ್ದೆ ಥರ ಆಗೈತಿ. ಈಗ ನಾವು ಸ್ಟೋವ್ ಆಫ್ ಮಾಡ್ಕೊಂಬಿಡೋಣ. ಬಾಣಲಿ ಒಳಗೆ ಬಿಸಿಗೆನ ಇನ್ನೊಂದು ಸ್ವಲ್ಪ ಅದು ಬೇಯ್ತೈತಿ. ಇದಕ್ಕಿಂತ ಹೆಚ್ಚಿಗೆನೂ ನೀವು ಬೇಯಿಸ್ಕೊಳಕ್ಕೆ ಹೋಗ್ಬೇಡ್ರಿ. ನಾನಿಲ್ಲಿ ಒಂದು ಟ್ರೈಗೆ ತುಪ್ಪ ಹಚ್ಚಿಟ್ಕೊಂಡಿದ್ದೆ ಮೊದಲು. ಮಾಡಿಟ್ಕೊಂಡಿರೋ ಈ ಸ್ವೀಟ್ನ ಇದಕ್ಕೆ ಹಾಕ್ಕೊಂಡು ಎಲ್ಲ ಇವನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ರಿ. ಒಂದು ಸ್ವಲ್ಪ ಇದನ್ನ ಟ್ಯಾಪ್ ಮಾಡಿರಿ, ಎಲ್ಲ ಅದೇನಾರ ಬಬಲ್ಸ್ ಅದೆಲ್ಲ ಇದ್ರೆ ಹೋಗ್ತೈತಿ. ಮತ್ತು ಇದು ಈಕ್ವಲ್ ಆಗಿ ಇವನ್ನಾಗಿ ಎಲ್ಲ ಕಡೆನೂ ಸ್ಪ್ರೆಡ್ ಆಗ್ತೈತಿ. ಒಂಚೂರು ನೀವು ಚಮಚಕ್ಕೆ ತುಪ್ಪ ಹಚ್ಕೊಂಡು ಇದನ್ನು ಈ ಥರ ಸ್ಪ್ರೆಡ್ ಮಾಡ್ಕೋಬೋದು. ಅಂದರೆ ಇವನ್ನಾಗಿ ಎಲ್ಲ ಕಡೆನೂ ಒಂದೇ ಸಮನಾಗಿ ಆಗ್ತೈತಿ. ಪೂರ್ತಿಯಾಗಿನೇ ಒಂದು ಸಣ್ಣ ಚಮಚ ತೊಗೊಳ್ರಿ. ಅದಕ್ಕೆ ಇದಕ್ಕೆ ಒಂದು ಸ್ವಲ್ಪ ತುಪ್ಪ ಹಚ್ಕೊಂಡೇನಿ, ಯಾಕಂದ್ರೆ ಇದಕ್ಕೆ ಅಂಟ್ಕೋಬಾರ್ದಂತ ಒಂದು ಸ್ವಲ್ಪ ನಾನು ತುಪ್ಪನ ಹಚ್ಕೊಂಡೇನಿ. ಇನ್ನೊಂದು ಸ್ವಲ್ಪ ಹಚ್ಕೊಂಡು ನೀವು ಬೇಕಿದ್ರೆ ಈ ಥರ ಸಮಾನವಾಗಿ ಇದನ್ನ ಸ್ಪ್ರೆಡ್ ಮಾಡ್ಕೊಳ್ರಿ. ಇದನ್ನು ಸೆಟ್ ಆಗೋದಕ್ಕೆ ಒಂದು 15ರಿಂದ 20 ನಿಮಿಷ ಬಿಡಬೇಕಾಗ್ತೈತಿ. ಇನ್ನೂ ನಿಮ್ಗೆ ಜಲ್ದಿನೇ ತಿನ್ನಬೇಕು ಅಂತ ಅನ್ಸಿತ್ತು ಅಂತಂದ್ರೆ ಫ್ರಿಜ್ನಾಗಿಟ್ಟು ಒಂದು 10 ನಿಮಿಷದವರೆಗೂ ಇಟ್ಟು ಸೆಟ್ ಮಾಡ್ಕೊಳ್ರಿ. ಅದಾದ ನಂತರ ನಾವು ಇದನ್ನು, ಇದು ಬಿಸಿ ಇರುವಾಗಲೇ ನಾನು ಒಂದು ಸ್ವಲ್ಪ ಸಿಲ್ವರ್ ಫೈಲ್ ಪೇಪರ್ನ ತೊಗೊಂಡು ಒಂಚೂರು ಅಂಟಿಸ್ತೀನಿ. ನಾನು ನೋಡೋದಕ್ಕೆ ಚಂದ ಕಾಣಿಸ್ತತಿ ಮತ್ತು ಬೇಕ್ರಿ ಒಳಗೆ ಸಿಗ್ತೈತಲ್ರಿ, ಸೇಮ್ ಹಂಗೆ ಅನ್ನಿಸ್ತತಿ. ನಾವು ದುಬಾರಿ ಕೊಡ್ತಿರೋದಕ್ಕಿಂತ ಮನೆ ಒಳಗೆ ನಮಗೆ ಇಷ್ಟ ಆಗುವಂಥ ಒಂದು ರೀತಿ ಒಳಗೆ ಮಾಡ್ಕೊಂಡು ತಿಂದಾಗ ಇನ್ನೂ ಭಾಳ ರುಚಿ ಅನ್ನಿಸ್ತತಿ ಮತ್ತು ಹೆಲ್ದಿನೂ ಅನ್ನಿಸ್ತೈತಿ ನೋಡಿರಿ. ಮೈದಾ ಹಿಟ್ಟಿನ ಬದಲಾಗಿ ನೀವು ಗೋಧಿ ಹಿಟ್ಟನ್ನು ಹಾಕ್ಕೋಬೋದು. ಈಗ ಸೆಟ್ ಆದಮೇಲೆ ನೋಡ್ರಿ, ನಿಮಗೆ ಬೇಕಾದಂತಹ ರೀತಿ ಒಳಗೆ ನೀವು ಇದನ್ನ ಕಟ್ ಮಾಡ್ಕೊಳ್ರಿ. ನಾನಿಲ್ಲಿ ಚೌಕಾಕಾರವಾಗಿ ಕಟ್ ಮಾಡಾಕತ್ತೀನಿ. ಪೂರ್ತಿ ಸೆಟ್ ಆದಮೇಲೆ ನಾವು ಕಟ್ ಮಾಡ್ಕೊಳ್ಬೇಕು. ಈ ಬಿಸಿ ಇದ್ದಾಗನ ನಾವು ಇದನ್ನ ಕಟ್ ಮಾಡೋಕ್ಕೆ ಹೋದ್ರೆ ಬರೋದಿಲ್ಲ, ಇನ್ನೂ ಸ್ವಲ್ಪ ಮೆತ್ತಗಿರ್ತೈತಿ, ಅದು ಕಟ್ ಮಾಡೋದಕ್ಕೂ ಸರಿ ಹೋಗೋದಿಲ್ಲ. ಅದಕ್ಕೆ ಪೂರ್ತಿಯಾಗಿ ಸೆಟ್ ಆದಮೇಲೆ ನಿಧಾನವಾಗಿ ಈ ಥರ ನೀವು ಒಂದೊಂದು ಪೀಸಸ್ನ ಈ ಥರ ಕಟ್ ಮಾಡ್ಕೊಳ್ರಿ. ನಿಮಗೆ ಸಿಲ್ವರ್ ಫಾಯಿಲ್ ಪೇಪರ್ ಇಲ್ಲ ಅಂತಂದ್ರೂ ಸಹಿತ ಡ್ರೈ ಫ್ರೂಟ್ಸ್ನಿಂದನೂ ನಾವು ಡೆಕೋರೇಟ್ ಮಾಡ್ಕೋಬೋದು. ನಾವು ಮನೆಯೊಳಗಿತ್ತು ಅದಕ್ಕೆ ಹಾಕೀನಿ. ಅದೆಲ್ಲ ಅಂದ್ರೆ ನಡಿತೈತಿ, ಇದನ್ನ ಹಾಕಲೇಬೇಕು ಅಂತೇನಿಲ್ಲ. ನಾನು ಸ್ವಲ್ಪ ಚಂದ ಕಾಣಲಿ ಅಂತ ಅಷ್ಟು ಹಾಕಿರ್ತೈತಿ, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ, ಟೇಸ್ಟ್ ಏನಿಲ್ಲ.
ಸೇಮ್ ನಿಮ್ಗೆ ಹಾಕದೇ ಇದ್ದರು ಹಾಕಿದ್ರು ಒಂದೇ ಥರ ಟೇಸ್ಟ್ ಕೊಡ್ತೈತಿ. ಈಗ ನೋಡಿರಿ, ಪೀಸಸ್ಗಳೆಲ್ಲ ಈ ರೀತಿ ಕಟ್ ಮಾಡ್ಕೊಂಡಿಂದ ನಿಮ್ಗೆ ತೋರಿಸ್ತೀನಿ ಹೆಂಗಾಗೈತಿ ಅಂತ ನೀವು ನೋಡ್ಬೋದು. ಭಾಳ ಸಾಫ್ಟಾಗಿ ಬಾಯಿಯೊಳಗಿಟ್ಟರೆ ಕರಗುವಂತಹ ರೀತಿಯೊಳಗಾಗೈತಿ. ನೀವು ಕೂಡ ಟ್ರೈ ಮಾಡಿರಿ. ರೆಸಿಪಿ ಹೆಂಗಿತ್ತು ಅಂತ ನನಗೆ ಕಾಮೆಂಟ್ನಾಗ ತಿಳಿಸ್ರಿ. ಇತ್ತೀಚೆಗೆ ವಿಡಿಯೋ ನೋಡೋದು ಭಾಳ ಕಡಿಮೆ ಮಾಡಿರಿ. ನಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲ ನೋಡಿರಿ, ವಿಡಿಯೋ ನೋಡಿ. ನಿಮ್ಮ ಒಂದು ವಿಡಿಯೋ ನೋಡೋದ್ರಿಂದ ನನಗೆ ಸಪೋರ್ಟ್ ಸಿಕ್ಕಂಗೆ ಆಕೈತಿ, ಇನ್ನೂ ಹೆಚ್ಚು ವಿಡಿಯೋಗಳನ್ನು ಹಾಕೋದಕ್ಕೆ ಹೆಲ್ಪ್ ಆಗ್ತೈತಿ. ಎಲ್ಲರೂ ರೆಸಿಪಿ ನೋಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿರಿ. ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.